ಏ ಛೇ, ಇಲ್ಲ ಕಣ್ಬಿಡಿ, ನನಗೂ ಇಂಥ ಜಾಗಗಳೆಲ್ಲ ಬಳೆ ಇಷ್ಟ ಕಣ. ಪ್ರಶಾಂತವಾಗಿರ್ಬೇಕು, ಮನ್ಸಿಗೆ ಸಮಾಧಾನ ಇರಬೇಕು. ಮನ್ಸ ಸತ್ತಾಗ ಏನು ಹೊತ್ಕೊಂಡೋದನು ಇದ್ದಾಗ ಬರೀ ಗಲ್ವೆ ಗಲಾಟೆ, ಗಜಿ ಬಿಜಿಲೇ ಬದುಕೋಬಿಟ್ರೆ ಮನ್ಸನ್ಗೆ ಮನಸ್ಸು ಬುದ್ಧಿ ಎಲ್ಲ ಹೆಂಗೆ ಸಮಾಧಾನ ಆಗೋದು? ಅವಾಗವಾಗಿಂಥ ಜಾಗಗಳಿಗೆ ಬರಬೇಕು, ಆವಾಗ್ಲೇಯ ಸಮಾಧಾನ, ಒಂಥರ ನೆಮ್ಮದಿ ಎಲ್ಲ ಸಿಗೋದು ಅಲ್ವೇ? ಹಂಗೆ ಶಾಂತಿನೂ ಸಿಗ್ತದೆ. ಯಾವ ಶಾಂತಿ? ಲೇ ಲೇ ಮನ್ಶಾಂತಿ ಕಣ್ಲೇ.
<laughs> shashi, ನೀನು ಗಂಡನ ಕಾಲು ಎಳಿ ತಮಾಷೆ ಮಾಡ್ತೀಯಾ?
ಹ್ಞೂ, ಮತ್ತೆ ಅವ್ರು ಮಾತ್ರ ಮಾಡಬೇಕೆ, ನಾನು ಮಾಡಬಾರ್ದೆ? ಈ ಥರ ಅವಾಗವಾಗ ಕಾಲು ಎಳೆದ್ರಿಯ. ಹಾಂ ಹಾಂ ನಡಿ ಮಾರಾಯ್ತಿ, ಏನೋ ಫ್ರೆಂಡ್ ಮುಂದೆಲಿ ಭಾಳ ಆಡ್ತಿ.
ಅಯ್ಯೋ ಹಂಗೆಲ್ಲ ಏನಿಲ್ಲಪ್ಪ, ನನ್ನ ಬಗ್ಗೆ ಏನು ತಿಳ್ಕೊಬಿಡಿ. ನನಗೆ ಈ ಹುಡುಗರೆಲ್ಲರೂ ಒಂಚೂರು ನೋಡ್ಕೋತಾ ಇರು. shashi ಎಲ್ಲಿ?
ಅದು ಅಲ್ಲಿ ನೋಡಿ, ನಾನಂತುವೆ ಫಸ್ಟು ನಾವೆಲ್ಲ ಹೋಯ್ತೀವಿ ಅನ್ನೋದಕ್ಕಿಂತ ಮಕ್ಕಳೆಲ್ಲವೇ ಅಂತಾನೆ ನೋಡ್ಕೊತಾ ಇರೋದು. ನಾನು ಹೆಂಗಸ್ರಂಗೆ ಮಾತಲ್ಲೇ ಮೈ ಮರೆಯೋಕ್ಕಾಯ್ತದ?
ಏ ಏ ಹುಷಾರು, ಆ ಕಡೆ ಎಲ್ಲ ಹೋಗ್ಬೇಡ. ರೀತು, ಪ್ರಣತಿ, ಈ ಕಡೆ ಬನ್ನಿ.
ನಮ್ಮ ಪ್ರಣತಿಗೆ ಉಲ್ಲಸ್ರು ನೋಡಿ ಭಾಳ ಖುಷಿ ಆಗ್ಬಿಟ್ಟದೆ. ಊರಲ್ಲೆಲ್ಲ ಆಡೋಳಲ್ಲ, ಇಲ್ಲಿಲ್ಲ ಅಂತವ.
ಹಾ, ನಮ್ಮ ರೀತುಗೂ ಇಂಥವೆಲ್ಲ ಇಷ್ಟ, ಆದರೂ ಸ್ವಲ್ಪ ಹುಷಾರು ಅಂತ. ಅವರಪ್ಪ ಬೇರೆ ಬಂದಿಲ್ಲ, ನಮ್ಮೇಲೆ ಇವಳೆ ಬಿದ್ದು ಗಿದ್ದು ಇದು ಮಾಡಿಕೊಂಡ್ರೆ ನನ್ನನ್ನು ಬೈತಾರೆ. ಇವತ್ತು ಬೇರೆ ಬೇಗ ಎಬ್ಬರಿಸ್ತಿದ್ದೀನಿ, ನಿದ್ದೆ ಬರೋ ಟೈಮಿಗೆ ಹಾಗೆ ಮತ್ತೆ ಹೇಳೋದು ಬೀಳೋದು ಅವಳದು ರೂಢಿ ಆಗ್ಬಿಟ್ಟಿದೆ.
ಏನು ಹಾಕಿಲ್ಲ ಬರ್ರಿ, ನಾನು ನೋಡ್ಕೊತಾ ಇರ್ತೀನಿ. ಈಗ ಇಲ್ಲೇ ಹೊಸಿ ಹೋಗ್ತೀರಾನ ಇಲ್ಲ ಒಳಗೆ ಹೋಗೋಣ?
ನೀವು ಹೆಂಗಂತೀರ ಹಂಗೆ.
ಇಲ್ಲೇ ಪ್ರಶಾಂತವಾಗದೆ, ಸುತ್ತ ಹಸಿರು, ತಣ್ಣ ಗಾಳಿ ಬೀಸ್ತದೆ. ಒಂದು ಗಳಿಗೆ ಇಲ್ಲೇ ಕುತ್ಕೊಳ್ಳೋಣ ಮೀರಾ, ಮಕ್ಕಳು ಆಡ್ತವೆ, ಮಕ್ಕಳು ಬಿಟ್ಟು ಹೆಂಗೆ ಒಳಗೆ ಹೋಗೋದು? ಅವ್ರನ್ನ ಕರ್ಕೊಂಡೇ ಹೋಗೋಣ. ತುಂಬ ನೀಟಾಗೂ ಇಕ್ಕೊಂಡವ್ರಲ್ವಾ?
ಹ್ಞೂ shashi, ತುಂಬ ಚೆನ್ನಾಗೆಲ್ಲ ಇಕ್ಕೊಂಡವ್ರೆ, ಊಟನೂ ಸಿಗ್ತದೆ. ನಾನು ಅದಕ್ಕೆ ಬೆಳಗ್ಗೆ ಹುಡುಗರು ಸರಿಯಾಗಿ ತಿನ್ನಲಿಲ್ಲ, ಹಂಗೂ ಪರವಾಗಿಲ್ಲ ಅಲ್ಲೇ ತಿನ್ಸ್ಕೊಳ್ಳೋಣ ಅಂತ ಹೇಳಿ ಪೂರಾ ವೆಜಿಟೇರಿಯನ್ ಸಖತ್ತಾಗಿರುತ್ತೆ, ತಿನ್ನೋಣ ಅಂತ ಹೇಳಿ ಬಂದೆ.
ಹಂಗ ಅನ್ನ ಸಾರೆಲ್ಲ ಸಿಗ್ತದಾ?
ಹ್ಞೂ ಸತೀಶ್ ಅವರೇ, ಸಿಗುತ್ತೆ.
ಯಪ್ಪ ಒಳ್ಳೇದಾಯ್ತು. ಬೆಳಿಗ್ಗೆ ಅದೆಂಥದೋ ಮಾಡಿದ್ರಲ್ಲ ನೀವು, ಎಂಥದೋ ಪಾಸ್ತಾ, ಏನೋ ತಿನ್ನೋಕ್ಕಾಗಿಲ್ಲ ಬಿಡೋಕ್ಕಾಗಿಲ್ಲ, ಸುಮ್ಮನೆ ತಟ್ಟೆಲಿ ಬಿಡಬಾರ್ದಲ್ಲ ಅಂತೇಳಿ ತಿನ್ಕಂಡೆ. ನಮ್ಗೆ ಅವೆಲ್ಲ ಒಗ್ಗಕ್ಕೆ ಇಲ್ಲ. ಅನ್ನ ಸಾರು ಸಿಕ್ಕರೆ ಸರಿಯಾಗಿ ತಿನ್ಬಿಡ್ತೀನಿ. ನನ್ನ ಕೈಲಿ ನಿಮ್ಮ ಮನೆಯಾಗೆ ಅದನ್ನು ಹೆಂಗಪ್ಪ ತಿಂತಾರೆ ಇವರು ಅಂದ್ಕೊಬಿಟ್ಟೆ. ಬೇಜಾರು ಮಾಡ್ಕೊಬಿಡಿ ಹಂಗಂತೀನಿ ಅಂತವ. ರೀ ಸುಮ್ಕಿರ್ರಿ, ಚೆಂದಾಗಿ ಇತ್ತಲ್ಲ. ಏ ಇವರು ಹಂಗೆ ಮೀರಾ, ಇವು ಬುಟ್ಟದ ಬಿಸಿದಲ್ಲಿ ಎದ್ದ ಇದ್ದಂಗೆ ಹೇಳ್ಬಿಡ್ತಾರೆ.
ಆಹಾ, ಇರಲಿ ಪರವಾಗಿಲ್ಲ, ಬೇಜಾರೆಂಥದ್ದು shashi. ಅದು ಪಾಸ್ತಾ ನಮ್ಮನೆಯವ್ರಿಗೂ ಸ್ವಲ್ಪ ಅಷ್ಟಕ್ಕಷ್ಟೇ, ಆದರೂ ಈ ಮಕ್ಕಳಿಗೆ ಇಷ್ಟಪಡ್ತಾರೆ ಅಂತ ಹೇಳಿ ಮಾಡಿದ್ದು. ಇಷ್ಟ ಆಗಲಿಲ್ಲ ಅಂದರೆ ಮನೆಯಲ್ಲೇ ಹೇಳಿದ್ರೆ ಬೇರೆ ಏನಾದ್ರು ಮಾಡ್ಬೋದಾಗಿತ್ತಲ್ಲ ಸತೀಶ್.
ಏ ಇರ್ಲಿ ಬಿಡಿ, ಮೇಲೊಂದು ಗ್ಲಾಸ್ ಕಾಪಿ ಕೊಟ್ಟಲ್ಲ, ಚೆನ್ನಾಗಿತ್ತು, ಸುಮ್ಕಾದೆ.
ಸರಿ ಬನ್ನಿ, ಒಳಗಡೆ ಹೋಗಿ ಇದೆಲ್ಲ ಸುತ್ತಾಡ್ಬಿಟ್ಟು ಊಟ ಮಾಡೋಣ.
ಅದು ಅಲ್ಲಿ ಮೀರಾ ಕೊಳಾಯಿ ರಂಗದಲ್ಲಿ ಅ- ಅಲ್ಲೆಲ್ಲ ಜನ ತಿರ್ಗಾಡ್ತವ್ರೆ.
ಹಾಂ ಹಾಂ ಹೌದು shashi, ಐತೆ ಅಲ್ಲಿ. ಆ, ಚೆನ್ನಾಗೈತೆ, ಸುತ್ತ ಕುತ್ಕೊಳ್ಳೋಕ್ಕೂ ಜಾಗ ಐತೆ, ಆ, ಆರಾಮಾಗಿ ಕುತ್ಕೋಬೋದು ಅಷ್ಟೊತ್ತು. ಅಲ್ಲಿಗೂ ಹೋಗೋಣ.
ಏ ಹುಡುಗರ ಬರ್ರಪ್ಪ, ಒಳಿಕೋಬೇಕಂತೆ. ಇಲ್ಲೇ ಇದ್ರೆ ನಾವು ಬಿಟ್ಬಿಟ್ಟೈತೀವಿ, ಬರ್ರಿ ಬೇಗ.
ಅಕ್ಕ ಅಕ್ಕ, ನೀನು ಇಲ್ಲಿಂದ ಇಲ್ಲಿಗೆ ಜಂಪ್ ಹೊಡಿ. ಆಹಾ, ನಾನು ಹಾಗೆಲ್ಲ ಮಾಡಲ್ಲ, ಅಮ್ಮ ಬೈತಾಳೆ. ಆಟ ನಾನು ಬಾ. ಇಲ್ಲ, ಕುತ್ಕೊಂಡು ಆಟ ಆಡು ಅಷ್ಟೇ.
ಏ ಹುಡುಗರ, ಅದೇನು ಜಂಪ್ ಹೊಡಿಯೋದು ಪುಟ್ಟಿ, ಸುಮ್ಮನೆ ಕುತ್ಕೊಂಡಿದ್ದಾವ ಆಟ ಆಡಿ. ಅದೆಲ್ಲ ಆಡಿದ್ದೀರ ತಾನೇ, ಕುತ್ಕೋ ಸುಮ್ಮನೆ, ಎಷ್ಟೊತ್ತು ಆಟ ಆಡೋದು? ಅಪ್ಪ ಇಲ್ಲಂತುವೇ ಮೀರಾ ಎಷ್ಟು ಪ್ರಶಾಂತವಾಗದೆ. ಆ ನೀರು ನೋಡು ಎಷ್ಟು ನ್- ಪರಿಶುದ್ಧವಾಗಿ ಸಮಾಧಾನದಲ್ಲದೆ ಭಾಳ ಖುಷಿ ಆಯ್ತದೆ ಮೀರಾ ಇಲ್ಲಿಗೆ ಬಂದಿರೋದು.
ಹ್ಞೂ shashi, ನಾನು ಅದಕ್ಕೆ ನಿನ್ನನ್ನೆಲ್ಲ ಕರ್ಕೊಬಂದಿದ್ದು. ನಂಗೆ ಗೊತ್ತಿತ್ತು ನಿನ್ನ ಟೇಸ್ಟು. ಈಗ ಮನ್ಸಿಗೆ ಒಂಥರ ಸಮಾಧಾನ ಅಲ್ವಾ, ಹಗುರ ಅನ್ನಿಸ್ತದೆ ನಮಗೆ ನಾವೇ. ನೋಡು, ನಾವು ಜಂಜಾಟದಲ್ಲಿ ಇಡೀ ದಿನ ಇಡೀ ವಾರ ವರ್ಷ ಬೇಯ್ತಾನೇ ಇರ್ತೀವಿ, ಆದರೆ ಮನ್ಸಿಗೆ ಸಮಾಧಾನ ಕೊಡಬೇಕು ಅನ್ನೋದೇ ಮರ್ತೋಯ್ತೀವಿ. ಈಗ ಅದಕ್ಕೆ ಬೇಕಾಗಿರೋ ಅದು ಸಮಾಧಾನ ತಗೋತಾ ಇರ್ತದೆ. ಏನೂ ಮಾಡಬೇಕಾಗಿಲ್ಲ ನಾವು ಮನಸ್ಸಿಗೆ. ಅದಕ್ಕೆ ಈಗ ನಿರ್ಮಲವಾದ ಸ್ಥಳದಲ್ಲಿ ಕುಂಡ್ರಿಸಿ ಚಿಂತೆ ಕೊಡ್ದಿರೋರೆ ಅದು ಆರೋಗ್ಯ ಆಗಿರ್ತದೆ. ಅದು ಆರೋಗ್ಯವಾಗಿದ್ದರೆ ನಾವು ಆರೋಗ್ಯವಾಗಿದ್ದಂಗೆ. ಹೆಂಗೆ ದೇವ್ರು ಇದು ಮಾಡೋ ನೋಡು, ಏನೇ ಬೇಕು ಬೇಡಗಳೆಲ್ಲ ನಮಗೆ, ಮನಸ್ಸಿಗೆ ಆತ್ಮಕ್ಕೆ ಅಲ್ಲ ಅಲ್ವೇ?
ಹ್ಞೂ ಮೀರಾ, ನಾವು ನಮ್ಮ ನಮ್ಮ ಜೀವನದಾಗೆ ಅದು ಬೇಕು ಇದು ಬೇಡ ಇದ್ರಾಗೆ ಕಳೆದೋಯ್ತೀವಿ. ನಿಜವಾದ ನಮ್ಮನ್ನ ರೂಪಿಸಿರೋದು ನಮ್ಮ ಆತ್ಮ ಮನಸ್ಸು. ಅದಕ್ಕೇನು ಬೇಕು ಅನ್ನೋದೇ ಮರ್ತೋಗಿರ್ತೀವಿ. ಬಹಳ ಪ್ರಶಾಂತವಾಗದೆ ಒಂದು ಗಳಿಗೆ ಪಾ ಇಡೀ ದಿನ ಹಿಂಗಿರಬಾರ್ದೆ ಅನ್ಸ್ತದೆ.
ಅದಕ್ಕೆ ನಾನುವೇ ನೀನು ಹೇಳ್ತಿಯಲ್ಲ ಹೆಂಗೆ ಮಾಡ್ತೀಯ ಮನೆಯಲ್ಲಿ ಆಫೀಸಾಗೆ ಮತ್ತು ಎಲ್ಲ ಕೆಲಸ ಮಕ್ಕಳು ನೋಡ್ಕೊಳ್ಳೋದು ಅಂತ, ಎಲ್ಲ ಜಾ ಹಂಗೆ ಹಿಂಗೆ ಅಂತ ನಿಭಾಯಿಸ್ಕೊಂಡು ಹೋಗ್ತೀನಿ. ಯಾವಾಗ ತೀರಾ ಅಪ್ಪ ಒಂದು ಸ್ವಲ್ಪ ರೆಸ್ಟ್ ಬೇಕು ಅನಿಸುತ್ತೋ ಅವಾಗ ಇಲ್ಲಿ ಬಂದು ಒಂದಿನ ಕಳೆದ್ಬಿಟ್ಟು ಹೋಗ್ತೀನಿ, ಅವಾಗ ಆರಾಮಾಗಿರ್ತೀನಿ.
ನೀವು ಹೇಳೋದು ಸರಿ ಮೀರಾರೇ. ಈ ಜಂಜಾಟದಲ್ಲೇ ಮನ್ಸ ತಲೆಗೂ ಮನ್ಸಿಗೂ ರೆಸ್ಟ್ ಇಲ್ದಂಗೆ ಕೆಲಸ ಕೊಟ್ಬಿಟ್ರೆ, ಈಗ ಮೈ ಹೆಂಗೆ ರೆಸ್ಟ್ ಇಲ್ದಂಗೆ ಮಾಡಕ್ಕೆ ಒಪ್ಪಲ್ವೋ ಹಂಗೆ ಅಲ್ವಾ ಅವುವೆ. ಅವಾಗ ಹೋಗಿ ಹಿಂಗೆ ರೆಸ್ಟ್ ಕೊಡಬೇಕು, ಅವಾಗಲೇ ಚೆನ್ನಾಗಿರೋದು.
ಕುತ್ಕೊಳ್ಳಿ ಸತೀಶ್, ನೀವು ಯಾಕೆ ನಿಂತಿದ್ದೀರಾ?
ಏ ನಾನು ಕುತ್ಕೊಬಿಟ್ರೆ ಇವರಿಬ್ರು ಅತ್ತಾಗಿತ್ತಾಗ ಆರ್ ಬಿಡ್ತಾರೆ. ಇಲ್ಲಿ ನೀರೆಲ್ಲ ಅದೇ, ಇನ್ನು ಆ ಕಡೆಗೆ ಎಲ್ಲೋ ಬಿಡ್ತಾರೋ. ಅದಕ್ಕೆ ಅವ್ರನ್ನ ಏನು ನೋಡ್ಕೊಂಡು ಕೂತಿದ್ದೀನಿ, ಇಲ್ಲಿ ನಿಂತಿದ್ದೀನಿ. ನೀವು ಮಾತಾಡ್ಕೊಳ್ಳಿ, ನಾನು ಇವ್ರಿಬ್ರು ನೋಡ್ಕೊತೀನಿ. ಏ ಕುತ್ಕೊಳ್ಳಿ, ಇಲ್ಲೇ ಕುತ್ಕೊಂಡು ನೋಡ್ಕೊಬೋದು ಕಣ. ಓ ಈ ಛತ್ರಿಗಳಿಬ್ರು ಆಗಲೇ ಜಂಪ್ ಹೊಡಿಯೋಣ ಅಂತ ನನ್ನ ಮಗಳು ಹೇಳ್ತಾವಳೆ. ಏ ಪುಟ್ಟಿ, ಸುಮ್ಮನೆ ಕುತ್ಕೋತೀಯ, ಮನೆಗೆ ಕರ್ಕೊಂಡು ಹೋಗ್ಬೇಕಾ?
ಆ ಏನು ಇಲ್ಲ ಅಪ್ಪ, ನೀನ್ ಸುಳ್ಳು ಹೇಳ್ತೀಯಾ?
ಅಗೋಳ ಇವಳ ನನ್ನೇ ಸುಳ್ಳು ಮಾಡ್ಬಿಟ್ಲು. ಹೇಳಿಲ್ವನವ ಅವಳು? ಹೇಳಿಲ್ವನವ ಅವಾಗಲೇ ಜಂಪುಡಿ ಆಟಾಡೋಣ ಅಂತ ನಿನ್ನ ಹತ್ರ?
ಹ್ಞೂ ಅಕ್ಕ ಸುಮ್ಕಿರೆ.
ಬತ್ತೀನಿ ಪುಟ್ಟಿ ನಿನಗೆ. ಮೀರಾ, ಊಟಕ್ಕೆ ಹೋಗೋಣ?
ಸರಿ ನಡೀರಿ.
ಏ ನನ್ನ ಹೆಂಡ್ರು ಹೊಟ್ಟೆ ಸಿತಾಲೆ? ಏ ನನಗಲ್ಲ, ನೀವೇ ಬೆಳಗ್ಗೆ ಸರಿಯಾಗಿ ತಿಂದಿಲ್ಲ ಅಂದ್ರಲ್ಲ. ಇನ್ನು ನೀವು ಹುಡುಗರು ಬೇರೆ ಹಸ್ಕೊಂಡಿರ್ತಾರೆ, ಎಷ್ಟೊಂದು ಕುಂದಾಡೋರೆ, ಒಂಚೂರು ತಿನ್ಬಿಡ್ಲಿ, ಆಮೇಲೆ ಕಾರಲ್ಲಿ ಹೋಯ್ತಾ ಮನಿಕೋತಾರೆ.
Shashi, ಕ್ಯೂನಲ್ಲಿ ನಿಂತ್ಕೋ, ಇಲ್ಲೇ ಪ್ರಸಾದ ಕೊಡೋದು. ಅಲ್ಲಿ ಮುಂದೆ ಊಟ ಹಾಕ್ಸ್ಕೊಬಂದು ಇಲ್ಲಿ ಕುತ್ಕೊಂಡು ಊಟ ಮಾಡೋಣ.
ಹ್ಞೂ, ಇವರೆಲ್ಲ
ಅವರು ಪಾಪ ಇಬ್ರು ಮಕ್ಕಳನ್ನ ನಿಭಾಯಿಸೋ ಹೊತ್ತಿಗೆ ಸುಸ್ತಾಗ್ಬಿಟ್ಟವ್ರೆ, ಅಲ್ಲಿ ಕರ್ಕೊಂಡ್ ಬರ್ತಾವ್ರೆ. ನಡಿ ನಾವು ಮುಂದೆ ಹೋಗೋಣ, ಬರ್ತಾರೆ ನಮ್ಮ ಹಿಂದೆನೆ. ಪಾಪ ನಿಮ್ಮ ಯಜಮಾನ್ರು ಎಲ್ಲಿ ಬಂದ್ರು ಮಕ್ಕಳನ್ನ ಜೋಪಾನ ಮಾಡ್ಕೊಂಡು ನಮ್ಮನ್ನ ಫ್ರೀ ಬಿಡ್ತಾರೆ. ನಾವಿಲ್ಲ ಅಂದ್ರೆ ಎಷ್ಟು ಆರಾಮಾಗಿ ಮಾತಾಡ್ಕೊಂಡು ತಿರ್ಗಾಡಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ ಮೀರಾ, ಎಲ್ಗೋದ್ರು ಅಷ್ಟೇ, ಮಗ್ಗಿ ನನ್ನ ಕೈ ಕೊಟ್ಬಿಟ್ಟು ಎತ್ಕೋಗಿತ್ಕೋ ಅನ್ನಲ್ಲ, ಅವ್ರ ಕೈ ಬೀಸ್ಕೊಂಬರಲ್ಲ. ಪಾಪ ಗಾಡಿ ಓಡಿಸುವಾಗಷ್ಟೇ ನಾನು ಇಟ್ಕೋತೀನಿ. ಆಮೇಲೆ ಎಲ್ಲೇ ಫಂಕ್ಷನ್ಗೆ ಹೋಗಲಿ, ಯಾರ ಮನೆಗಾರ ಹೋಗಲಿ, ಅವರೇ ನಿಭಾಯಿಸೋದು ಅವಳನ್ನ. ನನ್ನ ಹತ್ರ ಇದ್ದರೆ ಚಂಡಿ ಮಾಡೋರು ಹೊಡೆದ್ಬಿಡ್ತೀನಪ್ಪ, ನನ್ನ ಕೈಲಾಗಕ್ಕಿಲ್ಲ. ಅವ್ರು ನಿಭಾಯಿಸ್ಕೊಂಡು ಬರ್ತಾರೆ. ಇವತ್ತು ನನ್ನ ಮಗಳ ಜೊತೆಗೆ ನಿನ್ನ ಮಗಳನ್ನು ಸೇರಿಸಿ ನಿಭಾಯಿಸ್ತವ್ರೆ. ಸಾಕು ಮಾಡ್ತಾವ್ರು ಇಬ್ರೂ ಅನಿಸ್ತದೆ.
ಮತ್ತೆ ಸುಮ್ಮನೆನಾ ಮಂಗಗಳ ಆಡ್ದಂಗೆ ಆಡ್ತಾವ್ರೆ. ಮನೇಲಿದ್ರೆ ಹೆಂಗಾರು ಹಿಡಿಬೋದು, ಈಚೆಗಡೆ ಹಿಡಿಯೋಕ್ಕಾಗಲ್ಲ. ಅವ್ರಿಗೂ ಎಲ್ಲೋ ಕರ್ಕೊಂಡ್ ಬಿಟ್ಟಂಗೆ ಆಗ್ಬಿಟ್ಟೈತೆ, ಕುಣಿತಾವ್ರೆ. ಇವರೇ ಅವ್ರನ್ನ ನಿಭಾಯಿಸ್ತಾ ಇರೋದು ಪಾಪ. ನಮ್ಮನೆಯವ್ರ ಕೈಲೂ ಆಗಲ್ಲ, ನಮ್ಮನೆಯವರು ಹಂಗೆ ಸುಧಾರ್ಸಲ್ಲ shashi, ಹೊಡೆದೇ ಬಿಡ್ತಾರೆ, ಇಲ್ಲ ನನ್ನನ್ನು ಬೈತಾರೆ ಹಿಡ್ಕೊಳ್ಳೋಣ ಅಂತ. ಅದಕ್ಕೆ ಅವ್ರು ಬಂದಾಗೆಲ್ಲ ನಾನೇ ನೋಡ್ಕೋಬೇಕು. ಮತ್ತು ಅವ್ರು ಬರಲಿಲ್ಲ, ಏನಪ್ಪ ಮಾಡೋದು ಅಂದ್ಕೊಂಡೆ. ಹೆಂಗೋ ನಿಮ್ಮ ಯಜಮಾನ್ರು ಇಬ್ಬರನ್ನೇ ನಿಭಾಯಿಸ್ತಾವ್ರೆ. ನನ್ನ ಮಗಳು ಹೆಂಗೋ ಅಡ್ಜಸ್ಟ್ ಆಗ್ಬಿಟ್ಟವಳೆ.
ಮಕ್ಕಳು ಮಕ್ಕಳಿದ್ರೆ ಹಂಗೆ ಅಲ್ವಾ ಮೀರಾ? ಒಬ್ಬಳೇ ಆದರೆ ಯಾರಪ್ಪ ಹೊಸಬ್ರು ನೋಡು. ಈಗ ಇವಳು ಅವಳಲ್ಲ, ಇವಳ ಜೊತೆಗೆ ಸೇರಿಕೊಂಡು ಎಲ್ಲ ಕೇಳ್ತಾವಳೆ. ಆ ಮಕ್ಳಿಗೂ ತಟ್ಟೆ ಹಾಕಿಸ್ಕೊಳ್ಳೋಣ ಇಲ್ಲ ನಮ್ಮ ತಟ್ಟೆಲ್ಲೇ ತಿನ್ಸೋಣ?
ಏ ಬೇಡ, ನೀನು ಪುಟ್ಟಿಗೆ ಅವಳು ಪ್ರಣತಿಗೆ ನಿನ್ನ ತಟ್ಟೆಲಿ ನೀನು ತಿನ್ಸು, ನಾನು ರೀತು ನಾನು ತಿನ್ನಿಸ್ತೀನಿ. ಒಂದೇ ತಟ್ಟೆಗೆ ಹಾಕ್ಕೊಂಡು ತಿನ್ಸೋಣ. ಯಾಕೆಂದ್ರೆ ಸುಮ್ಮನೆ ಅವರಿಬ್ರಿಗೂ ಹಾಕಿಸ್ಕೊಂಡು ಸುರೆ ಒಂದು ಗಂಟೆ ಮಾಡ್ತಾರೆ, ನೆಟ್ಟಗೆ ತಿನ್ನಲ್ಲ, ವೇಸ್ಟ್ ಮಾಡಬಾರ್ದು ಪ್ರಸಾದ. ಅದಕ್ಕೆ ನಾವಿಬ್ಬರೇ ತಟ್ಟೆಗೆ ಹಾಕ್ಸ್ಕೊಂಡು ಅವರಿಬ್ರಿಗೂ ತಿನ್ಸಿರಾಯ್ತು. ಪಾಪ ನಿಮ್ಮ ಯಜಮಾನ್ರು ನೋಡ್ಕೊಳ್ಳೋದ್ರೊಳಗೂ ನೋಡ್ಕೋತಾರೆ, ಊಟಕ್ಕೂ ಜೊತೆಗೆ ಕುಂಡಿಸೋದು ಬೇಡ. ಅವರೊಬ್ಬರೇ ಒಂದು ತಟ್ಟೆಗೆ ಹಾಕ್ಸ್ಕೊಂಡು ಆರಾಮಾಗಿ ಊಟ ಮಾಡಲಿ. ನಾವು ಆಮೇಲಿಂದ ಊಟಕ್ಕೆ ಕರ್ಕೊಂಡಾದ್ಮೇಲೆ ಅವ್ರ ಹತ್ರ ಬಿಟ್ರಾಯ್ತು, ಅವ್ರು ಆರಾಮಾಗಿ ಊಟ ಮಾಡಲಿ. ಸರಿ ನಡಿ ನಡಿ, ಅವರು ಬರ್ತಾವ್ರೆ, ಕ್ಯೂ ಮುಂದೆ ಹೋಗುತ್ತೆ ನಡಿ.